ಆರು ಹತ್ತು ಆರು ಆರಲ್ಲಿ ಕೊಟ್ಟಿರೋದು. ಇವರಿಗೆ ಹತ್ತು ಆರು ಇಪ್ಪತ್ತೈದರಲ್ಲಿ ಡಿ ಸಿ ಒಂದು ಆದೇಶ ಕಳಿಸಿದ್ದಾರೆ. ಇದು ಮುಳಬಾಗಲ್ಗಲ್ಲ, ಇಡೀ ಆರು ತಾಲೂಕುಗಳಿಗೆ, ಆರು ತಾಲೂಕುಗಳಲ್ಲಿ ಕೆರೆಗಳು ಮತ್ತು ರಾಜಕಾಲುವೆಗಳ ದುರಸ್ತಿ ಮಾಡಬೇಕು ಅಂತ ಬಿಲ್ಗಳಾಗ್ತಾ ಇದೆ, ಸರ್ವೆ ಆಗ್ತಾ ಇದೆ. ಆದರೆ ಎಲ್ಲೋ ಕೆರೆಗಳ ಕೆರೆಗಳ ಒಂದು ಬೌಂಡ್ರಿಗಳು ಹಾಕಿಲ್ಲ. ಸುಮ್ಮನೆ ಹೋಗ್ತಾರೆ, ಜೆ ಸಿ ಬಿ ತಗೊಂತಾರೆ, ಬರ್ತಾ ಇದ್ದಾರೆ. ಇ ಒ ಅವರು ಪೂರ್ತಿ ಕೆಲಸ ಮಾಡ್ತಾ ಇಲ್ಲ. ಪಿ ಡಿ ಒಗಳು ಪಾಳ್ಯಗಾರರಾಗಿದ್ದಾರೆ. ಪಿ ಡಿ ಒಗಳು ಅವರಿಗೆ ನಾನು ಸುಮಾರು ಸಾರಿ ಇ ಸಿ ಇ ಒ ಹತ್ರ ಹೋಗಿದ್ದೆ, ಇವ್ರ ಹತ್ರ, ಚೀಫ್ ಸೆಕ್ರೆಟರಿ ಹತ್ರ, ರೀ ಅವ್ರು ತೆಗೆದು ಬಿಸಾಕಿ ಬೇರೆಯವ್ರನ್ನ ಹಾಕ್ರಿ, ಯಾರಿಗೂ ಸಿಗೋದಿಲ್ಲ ರೈತರಿಗೆ, ಲಕ್ಷಾಂತರ ರೂಪಾಯಿ ಲಂಚಗಳ ಬೇಡಿಕೆ ಇಡ್ತಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಪಿ ಡಿ ಒಗಳು ಒಂದು ಕಡೆ, ಇ ಒ ಒಂದು ಕಡೆ, ತಾಲೂಕು ಆಫೀಸಲ್ಲಿ ಇವರು ನಮ್ಮವರೆಲ್ಲ ಹೇಳಿದಾಗ ಆ ಥರ ಇದೆ. ನನಗೆ ಮುಂದಿನ ಜನಾಂಗಕ್ಕೆ ನೀರು ಬೇಕು. ಸಮುದ್ರದಿಂದ ನೀರು ತಂದು ಇಲ್ಲಿ ಕುಡಿಯೋಕ್ಕಾಗಲ್ಲ. ಈ ನೀರನ್ನು ಉಳಿಕೆ ಮಾಡಬೇಕು. ಈ ಮಳೆಗಾಲದಲ್ಲಿ ಬೋರುಗಳು ಖಾಲಿ ಆಗ್ತಾ ಇದೆ, ಚೆಕ್ ಮಾಡಲಿ, ಎಲ್ಲ ಬೋರುಗಳು ತಾಲೂಕಲ್ಲಿ ಕಡಿಮೆ ಆಗ್ತಾ ಇದೆ. MULBAGAL ನಗರದಲ್ಲಿ ಆವಾಗಲೇ ಬೋರಲ್ಲಿ ಖಾಲಿಯಾಗಿದೆ, ನೀರಿಲ್ಲ. ಒಂದು ಮೊನ್ನೆ ಒಂದು ಮೀಟಿಂಗ್ ಆಯಿತು, ನಗರದ ನಾಲ್ಕು ಕೆರೆಗಳ ಬಗ್ಗೆ ಏನು ಒತ್ತುವರಿ ಇದೆಲ್ಲ ಖಾಲಿ ಮಾಡ್ತು ನಮ್ಮ ಶಾಸಕರ ಸಭೆಯಲ್ಲಿ ನಿರ್ಣಯ ಆಗಿ ಎರಡು ತಿಂಗಳಾಯಿತು, ಎರಡು ತಿಂಗಳಾಗಿರ್ಬೇಕು. ಈವರೆಗೂ ಸರ್ವೆ ಮಾಡಿ ಎಲ್ಲಿ ಒತ್ತುವರಿ ಮನೆಗಳಿದೆ ಅದೆಲ್ಲ ತೆಗೆದು ಕೆರೆಗಳನ್ನು ಉಳಿಸ್ಬೇಕು ಅಂತ ಒಂದು ಮೀಟಿಂಗ್ ಆಯಿತು. ತಹಸೀಲ್ದಾರ್ ಅವರು, ಎಮ್ ಎಲ್ ಎ ಅವರು ಅದಕ್ಕೆ ಇನ್ನೂ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿಲ್ಲ. ಕ್ರಮ ತಗೊಂಡ ಯಾಕೆ ಭಯನ ನಿಮಗೆ? ನಮ್ಮನ್ನು ಕರೀರಿ, ನಾವು ಬರ್ತೀವಿ. ಇಡೀ ಜನಾಂಗ ಎಲ್ಲ ರೈತಾಪಿ ಜನ ಬರ್ತಾರೆ ಕೆರೆ ಉಳುವಿಗೆ, ರಾಜಕಾಲುವೆಗಳ ಉಳುವಿಗೆ. ದುರಸ್ತಿ ಮಾಡದೇ ಇದ್ರೆ ಒಂದು ದೊಡ್ಡ ಸಾವಿರಾರು ಜನ ಸೇರಿಸಿಗೆ ಹೋರಾಟ ಮಾಡ್ತೀವಿ. ಈ ಬಗ್ಗೆ ಕ್ರಮ ತಗೋಬೇಕು ಅಂತ ಈಗ ನಮ್ಮ ಏನು ವರದಿ ಕೊಡಬೇಕು ಒಂದು ನಮ್ಮ ಇದನ್ನು ರಘುನಾಥ್ ರೆಡ್ಡಿ ಅವರು ಓದ್ತಾರೆ.
ನಮ್ಮ ಮನವಿ ಹೋದ್ರಿ.